ಏನಪ್ಪಾ ಬಿಸಿಲು, ತಲೆ ಸುಡ್ತಾ ಇದೆ. ಓ, ಇಲ್ಲೊಂದು ಕೆರೆ ಇದೆ. ಇಲ್ಲೊಂದು ಸ್ವಲ್ಪ ನೀರು ಕುಡಿದು ತಲೆಗೊಂದು ಸ್ವಲ್ಪ ನೀರು ಹಾಕೊಂಡಾದ್ರೂ ಹೋಗೋಣ. ಇನ್ನು ನನ್ನ ಕೈಯಲ್ಲಿ ನಡೆಯೋಕ್ಕಾಗಲ್ಲಪ್ಪ ದೇವ್ರೇ.
Uncle, uncle!
ಏನಾಯ್ತು? ಯಾಕೋ ಕರೀತಾ ಇದೀಯಾ?
ಕೆರೆ ಹತ್ರ ಹೋಗ್ಬೇಡಿ ಅಂಕಲ್, ಕೆರೆಯಲ್ಲಿ ಮೊಸಳೆ ಇದೆ.
ನಿಜಾನೇನೋ?
ಹೌದು ಅಂಕಲ್, ತುಂಬಾ ದೊಡ್ಡ ಮೊಸಳೆ ಇದೆ.
ಹೌದೇನಪ್ಪ? ಹಬ್ಬ ಅಪಾಯದಿಂದ ಪಾರಾದೆ ಅನ್ಸುತ್ತೆ. ಬಾಯಾರಿ ತಲೆ ಸುತ್ತು ಬಂದಂಗಾಗ್ತಾ ಇದೆ. ಏನ್ ಮಾಡ್ಲಪ್ಪ ದೇವ್ರೇ.
ನಮ್ಮನೆಗೆ ಬನ್ನಿ ಅಂಕಲ್, ನಮ್ಮನೆ ಇಲ್ಲೇ ಹತ್ರದಲ್ಲೇ ಇದೆ.
ಹೌದೇನಪ್ಪ, ಜೀವ ಬಂದಂಗಾಯ್ತು. ಹೋಗೋಣ ನಡಿ.
ಅಂಕಲ್, ಯಾವ ಕಡೆ ಹೊರಟ್ರಿ ನೀವು?
ಈ ಕಡೆನೆ ಬರ್ತಾ ಇದ್ದೆ. ಇಲ್ಲಿ ಯಾರೋ ನಾಟಿ ಔಷಧಿ ಕೊಡ್ತಾರಂತಲ್ಲಪ್ಪ, ಅದು ಗೊತ್ತಾ ನಿಂಗೆ?
ಹೌದು ಗೊತ್ತಾ ಅಂಕಲ್, ಅವರು ಪಕ್ಕದ ಓಣಿಯಲ್ಲೇ ಇರೋದು.
ಇದೇನಪ್ಪ ನಿನ್ನ ಮನೆ?
ಹೌದು ಅಂಕಲ್, ಇದೇ ನನ್ನ ಮನೆ.
ಏನಪ್ಪ, ಯಾರು ಕಾಣಿಸ್ತಾ ಇಲ್ಲ, ಎಲ್ಲೋಗಿದ್ದಾರೆ ಎಲ್ರು?
ನಾನು ಒಬ್ಬನೇ ಇರೋದು ಅಂಕಲ್, ನನಗೆ ತಂದೆ ತಾಯಿ ಯಾರೂ ಇಲ್ಲ.
ಹೌದೇನಪ್ಪ, ಮತ್ತೆ ನೀನಿಲ್ಲಿ ಒಬ್ನೇ ಇರ್ತೀಯಾ?
ನನಗೊಬ್ಬ ತಮ್ಮ ಇದ್ದಾನೆ ಅಂಕಲ್, ಅವನೀಗ ಸ್ಕೂಲ್ಗೆ ಹೋಗಿದ್ದಾನೆ ಅಂಕಲ್.
ನೀನು ಸ್ಕೂಲ್ಗೆ ಹೋಗಲ್ವೇನಪ್ಪ?
ತಗೊಳ್ಳಿ ಅಂಕಲ್, ಮಜ್ಜಿಗೆ ಕುಡೀರಿ. ಇಲ್ಲ ಅಂಕಲ್, ನನ್ನ ತಮ್ಮನ ಜವಾಬ್ದಾರಿ ನನ್ನ ಮೇಲಿದೆ. ಅವನನ್ನು ಓದಿಸ್ಬೇಕು, ಅವನನ್ನು ದೊಡ್ಡ ಸ್ಕೂಲಿಗೆ ಹಾಕಬೇಕು ಅಂತ ನಾನು ದುಡಿತಾ ಇದ್ದೀನಿ ಅಂಕಲ್.
ಮಜ್ಜಿಗೆ ತುಂಬಾ ಚೆನ್ನಾಗಿದೆಪ್ಪ. ಅಡಿಗೆನೂ ನೀನೇ ಮಾಡ್ತೀಯಾ?
ಅಡುಗೆನೂ ನಾನೇ ಮಾಡ್ತೀನಿ ಅಂಕಲ್.
ನಿನ್ನ ಜೀವನ ಎಷ್ಟು ಕಷ್ಟದಲ್ಲಿದ್ದರೂ ನಾನು ಕಷ್ಟದಲ್ಲಿದ್ದಾಗ ನೀನು ಮಾಡಿದ ಈ ನಿನ್ನ ಋಣವನ್ನು ನಾನು ಯಾವತ್ತೂ ಮರೆಯಲ್ಲ ಕಣಪ್ಪ. ಮಗು, ನೀನು ಒಪ್ಪುವುದಾದರೆ ನಿಮ್ಮಿಬ್ಬರ ಜವಾಬ್ದಾರಿಯನ್ನು ನಾನು ನೋಡಿಕೊಳ್ಳುತ್ತೇನೆ. ಈ ನಿನ್ನ ಋಣವನ್ನು ತೀರಿಸಲು ಒಂದು ಅವಕಾಶ ಕೊಡುವೆಯಾ?
ಸರಿ ಅಂಕಲ್, ನೀವು ಹೇಳಿದಾಗೆ ಆಗಲಿ.
ಸರಿ ಕಣಪ್ಪ, ನಾನು ಹೊರಡ್ತೀನಿ. ಮತ್ತೆ ಬಂದು ನಾನು ನಿನ್ನನ್ನು ಕಾಣ್ತೀನಿ.
ಆಯ್ತು ಅಂಕಲ್, ಹೋಗಿ ಬನ್ನಿ.